Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆಲ್ಲ ಹಣ ಬಂದಿರಲಿಲ್ಲ, ಹಾಗೆ ಯಾರಿಗೆಲ್ಲ ಹಣ ಬಂದಿದೆ, ಅವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತ ಒಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಹಣ ಬರ್ದೇ ಇದ್ದವರಿಗೂ ಕೂಡ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ, ಹಾಗೆ ಹಣ ಬಂದವರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಜೊತೆಗೆ ನಾಳೆಯಿಂದ ಈ ಮೂವತ್ತೊಂದು ಜಿಲ್ಲೆಗಳಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ದೇ ಇದ್ದವರಿಗೂ ಹಾಗೆ ಬಂದವರಿಗೂ ಕೂಡ ನಾಳೆಯಿಂದ ಸೊ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನಾಲ್ಕನೇ ಕಂತಿನ ಹಣ ಬಂದವರಿಗೆ ಜಮಾ ಆಗತ್ತೆ, ಹಾಗೆ ಬರ್ದೇ ಇದ್ದವರಿಗೆ ಸೊ ನಾಳೆಯಿಂದ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಹಾಗೇನೆ ಏನದು ಗುಡ್ ನ್ಯೂಸ್ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಸಾಕಷ್ಟು ಜನರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಈಗ ನಾನು ಮೊದಲನೇದಾಗಿ ತಿಳಿಸ್ಕೊಡ್ತಿರೋಂಥ ವಿಚಾರ ಏನಂದ್ರೆ, ಸೊ ನಾಲ್ಕನೇ ಕಂತಿನ ಹಣ ನಾಳೆಯಿಂದ ಈಗಾಗಲೇ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು, ಸರ್ಕಾರದ ಕಡೆಯಿಂದ ಹಣವನ್ನ ಬಿಡುಗಡೆಯನ್ನ ಮಾಡಿದ್ರು. ಅದೇ ಪ್ರಕಾರವಾಗಿ ಒಂದು ಒಂದು ಫೈವ್ ಪರ್ಸೆಂಟ್ ಜನರ ಮಹಿಳೆಯರಿಗೆ ಉಚಿತ ನಾಲ್ಕನೇ ಕಂತಿನ ಹಣ ಟ್ರಾನ್ಸ್ಫರ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಈಗ ನಾಳೆಯಿಂದ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ ಸ್ನೇಹಿತರೆ. ಸೊ ಬಿಡುಗಡೆ ಆಗ್ತಾ ಇದೆ ಕೂಡ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಹಣ ಬರ್ದೇ ಇದ್ದವ್ರು ಯಾರ್ಯಾರಿದ್ದೀರಾ, ಸೊ ಒಂದನೇ ಕಂತು ಬರ್ದೇ ಇರ್ಬೋದು, ಎರಡು ಮೂರು ಕಂತು ಬರ್ದೇ ಇರ್ಬೋದು. ಕೆಲವೊಂದಿಷ್ಟು ಜನರ ಮಹಿಳೆಯರಿಗೆ ಏನಾಗಿದೆ, ಒಂದನೇ ಕಂತು ಬಂದು ಎರಡು ಮೂರು ಕಂತು ಬಂದಿರಲಿಲ್ಲ. ಸೊ ಈ ಎಲ್ಲ ಯಾರ್ಯಾರಿಗೆ ಬಂದಿರಲ್ವೋ ಅವರೆಲ್ಲರಿಗೂ ಕೂಡ ನಾಳೆಯಿಂದ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಸೊ ಇಲ್ಲಿ ಮೂವತ್ತೊಂದು ಜಿಲ್ಲೆಗಳಂದ್ರೆ ಒಂದೇ ಸರಿಗೆ ಹಾಕಲ್ಲ, ಒಂದು ಒಂದು ಟೆನ್ ಪರ್ಸೆಂಟ್ ಜನ ಮಹಿಳೆಯರಿಗೆ ಹಾಕ್ಬೋದು, ಟ್ವೆಂಟಿ ಪರ್ಸೆಂಟ್ ಜನ ಮಹಿಳೆಯರಿಗೆ ಹಾಕ್ಬೋದು. ಬಟ್ ನಾಳೆಯಿಂದ ಸೊ ಎಲ್ಲರಿಗೂ ಕೂಡ ಹಣ ಬರ್ದೇ ಇದ್ದವರಿಗೆ ಹಣವನ್ನ ಜಮಾ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಮಹಿಳೆಯರು ಈಗಾಗಲೇ ನೀವು ನೋಡ್ಬೋದು, ಅಕೌಂಟ್ ಆಕ್ಟಿವ್ ಇಲ್ದವರು ಅಕೌಂಟ್ ಆಕ್ಟಿವ್ ಮಾಡಿಸ್ಕೊಂಡಿದ್ದಾರೆ, ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ದವರು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿದ್ದಾರೆ. ಇವೆಲ್ಲ ಕಾರಣಗಳನ್ನ ನೋಡ್ಬಿಟ್ಟು ಸರ್ಕಾರ ಸೊ ನಾಳೆಯಿಂದ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರ್ಯಾರಿಗೆ ಎರಡು ಮೂರು ಕಂತು ಹಣ ಬರ್ದೇ ಇದ್ದವರಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಜೊತೆಗೆ ನಾಲ್ಕನೇ ಕಂತಿನ ಹಣವನ್ನು ನಾಳೆಯಿಂದನೇ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಸೊ ಇದೇ ಪರ್ಟಿಕ್ಯುಲರ್ ಆಗಿ ಇದೇ ಡಿಸ್ಟಿಕ್ ಅವರಿಗೆ ಬರುತ್ತೆ ಅಂತ ಎಲ್ಲೂ ಕೂಡ ಹೇಳಿಲ್ಲ ಅವರು. ಸೊ ಮೂವತ್ತೊಂದು ಜಿಲ್ಲೆಗಳು ಏನಿದೆ ಆ ಮೂವತ್ತೊಂದು ಜಿಲ್ಲೆಗಳಿಗೆ ಸೊ ಒಂದು ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ತರ ಹಣವನ್ನ ಟ್ರಾನ್ಸ್ಫರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಹಣವೇ ಬಂದಿಲ್ಲ, ನಮ್ಮ ದಾಖಲಾತಿಗಳು ಏನ್ ತಪ್ಪಾಗಿದೆ ನಮಗೆ ಗೊತ್ತಾಗ್ತಾನೆ ಇಲ್ಲ ಅನ್ನೋರು, ಸೊ ನಿಮ್ಮ ಊರಿನಲ್ಲಿ ಗ್ರಾಮ ಪಂಚಾಯತಿಗಳು ಇರುತ್ತೆ ಅಲ್ವಾ ಸರ್? ಯಾವ ಊರಿನಲ್ಲಿ ಗ್ರಾಮ ಪಂಚಾಯತಿಗಳು ಪ್ರತಿಯೊಂದು ಊರಲ್ಲೂ ಇರುತ್ತೆ. ಆ ಊರಿನ ಗ್ರಾಮ ಪಂಚಾಯತಿಗೆ ಹೋಗಿ ನಾಳೆಯಿಂದ ಸೊ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಮೂರು ದಿನ ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಸೊ ಈ ಕ್ಯಾಂಪ್ಗಳನ್ನ ಹಾಕಲಾಗುತ್ತೆ. ಅಂದ್ರೆ ಕ್ಯಾಂಪ್ಗಳನ್ನ ಹಾಕ್ಬಿಟ್ಟು ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಯಾಕೆ ಬಂದಿಲ್ಲ, ಏನು ದಾಖಲಾತಿಗಳು ತಪ್ಪಿದೆ ಅನ್ನೋದರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಒಂದು ಡಿಸ್ಕಸ್ನ ಮಾಡೋದ್ರಿಂದ ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ವೋ ಅವರು ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ. ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ಆ ಕ್ಯಾಂಪ್ ಓಪನ್ ಇರುತ್ತೆ. ಸೊ ಹೋಗಿ ನೀವು ಏನಾಗಿದೆ ಅಂತ ಚೆಕ್ ಮಾಡಿಸ್ಕೊಂಡು ಬರ್ಬೋದು. ಯಾಕೆ ಅಂದ್ರೆ ಈಗಾಗಲೇ ನೀವು ನೋಡ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗ್ಲಿ ಹಾಗೇನೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗೇನೆ ಎಲ್ಲರ ಗೃಹಲಕ್ಷ್ಮಿ ಯೋಜನೆಯ ಹಣ ಒಂದು, ಎರಡು, ಮೂರು, ನಾಲ್ಕು ಕಂತಿನ ಹಣ ಏನಿರುತ್ತೋ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಬೇಕು. ಐದನೇ ಕಂತಿನ ಹಣವನ್ನ ನಾವು ಜನವರಿ ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರಿಗೂ ಕೂಡ ಹಣ ಬರಲಿಲ್ಲ ಅಂತ ಪ್ರಾಬ್ಲಮ್ ಆಗಬಾರ್ದು. ಈ ಕ್ಯಾಂಪ್ಗಳನ್ನ ಹಳ್ಳಿಗಳಲ್ಲಿ ಇಟ್ಟಿರುವಂಥದ್ದು ಯಾಕೆ ಅಂದ್ರೆ, ಹಳ್ಳಿಗಳಂದ್ರೆ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ಇಟ್ಟಿರೋದು ಯಾಕಂದ್ರೆ ಸೊ ಜನರಿಗೆ ಕನ್ವೆಂಟ್ ಮಾಡೋಕ್ಕೆ ಸಹಾಯವಾಗಲಿ, ಸೊ ಒಂದು ಡಿಸ್ಕಸ್ ಮಾಡಿ ಏನಾಗಿದೆ ಅಂತ ಚೆಕ್ ಮಾಡಲಿಕ್ಕೆ ಒಂದು ಒಂದು ಸಮಯ ಸಿಗ್ಲಿ, ಹಾಗೇನೆ ಒಂದು ವಿಚಾರ ಮಾಡಲಿಕ್ಕೆ ತಿಳ್ಕೊಳ್ಲಿಕ್ಕೂ ಕೂಡ ಒಂದು ಆಪ್ಷನ್ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಯನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅಲ್ಲಿ ಕ್ಯಾಂಪಸ್ ಇರುತ್ತೆ. ಸೊ ನಾಳೆ ಬೆಳಿಗ್ಗೆ ಇಪ್ಪತ್ತೇಳನೇ ತಾರೀಕಿಂದ ಸೊ ನಿಮಗೆ ಇಪ್ಪತ್ತೇಳನೇ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನ ಇರುತ್ತೆ. ಮೂರಲ್ಲಿ ಒಂದು ದಿನ ಹೋಗಿ ನಿಮಗೆ ಏನಾಗಿದೆ, ನೀವು ಹಾಕಿರುವಂಥ ದಾಖಲಾತಿಗಳು ಏನಿದೆ ಅಂತ ಚೆಕ್ ಮಾಡಿಸಿ, ಅಲ್ಲಿ ಏನಾದ್ರು ರಾಂಗ್ ಆಗಿದ್ರೆ ಅವರು ಸರಿಪಡಿಸ್ಕೊಡ್ತಾರೆ. ಈ ತಿಂಗಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ನಿಮ್ಗೆ ಹಣ ಕ್ರೆಡಿಟ್ ಆಗುವಂತ ಸಾಧ್ಯತೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ಫ್ರೆಂಡ್ಸ್, ಫ್ಯಾಮಿಲಿ ಆಗಿರ್ಬೋದು, ಅವ್ರಿಗೆ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ಈ ವಿಡಿಯೋನ ಶೇರ್ ಮಾಡಿದಾಗ ನಿಮಗೂ ಕೂಡ ಸಹಾಯ ಆಗುತ್ತೆ ಸ್ನೇಹಿತರೆ, ಅವರಿಗೂ ಕೂಡ ಹೆಲ್ಪ್ಫುಲ್ ಮಾಡ್ದಂಗೆ ಆಗುತ್ತೆ. ಸೊ ನೀವು ಹೇಳಿದ್ರಿ ನಮ್ಗೆ ಇವ್ರು ವಿಡಿಯೋ ಕಳ್ಸಿದ್ಕೆ ನಮ್ಗೆ ಗೊತ್ತಾಯ್ತು ಅಂತ ಅವರು ಕೂಡ ನಿಮ್ಗೊಂದು ಕೃತಜ್ಞತೆಯನ್ನ ಹೇಳ್ತಾರೆ. ಆ ಮನೋಭಾವದಿಂದ ನಾನು ಕೂಡ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಮ ಊರಿನಲ್ಲಿರುವಂಥ ಗ್ರಾಮ ಪಂಚಾಯತಿಗೆ ಹೋಗಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಕ್ಯಾಂಪ್ಗಳನ್ನ ಇಟ್ಕೊಂಡಿರ್ತಾರೆ. ಏನು ಪ್ರಾಬ್ಲಮ್ ಆಗಿದೆ ಅಂತ ತೋರಿಸಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗೆ ಸೊ ಹಣ ಕ್ರೆಡಿಟ್ ಮಾಡ್ತಾರೆ. ಹಾಗೆ ಈ ಮೂರು ಕಂತಿನ ಹಣ ಬಂದವರು ಯೋಚನೆ ಮಾಡೋದು ಬೇಡ, ನಾಲ್ಕನೇ ಕಂತಿನ ಹಣವನ್ನು ಕೂಡ ನಾಳೆಯಿಂದ ಜಮಾ ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಐದನೇ ಕಂತಿನ ಹಣ ಜನವರಿಯಲ್ಲಿ ರಿಲೀಸ್ ಮಾಡಬೇಕು, ಅದ್ರೊಳಗೇನೆ ಹಣ ಎಲ್ಲರ ಖಾತೆಗೂ ಜಮಾ ಆಗಬೇಕು ಅಂತ ಕೂಡ ಈಗ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಈ ಡೌಟಲ್ಲಿ ನಿಮ್ಗೆ ಏನಾದರೂ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.